ರೂಪಿ ಖಾಸ್ಕತನನ ಮನ್ಮಂದಿರದಲ್ಲಿ ಸ್ಮರಿಸಿ ಜಮಾಯತ್ ಇಸ್ಲಾಮಿ ಹಿಂದ್ ಸಂಘಟನೆಯ ಪಬ್ಲಿಕ್ ಕುರಾನ್ ಪ್ರವಚನದ ದಿವ್ಯ ವೇದಿಕೆಯ ಮೇಲೆ ವಿರಾಜಮಾನರಾಗಿರುವ ನಾವದಿಗೆಯ ಪರಮ ಪೂಜ್ಯರಲ್ಲಿ ಶರಣಾರ್ಥಿಯನ್ನು ಸಲ್ಲಿಸಿ, ಚಬನೂರಿನ ಪರಮ ಪೂಜ್ಯರಲ್ಲಿಯೂ ಶರಣಾರ್ಥಿಯನ್ನು ಸಲ್ಲಿಸಿ, ಪ್ರವಚನ ಉಣಿಸಲು ಬಂದಿರುವಂತಹ ಮೊಹಮ್ಮದ್ ಹುಯ್ ಅವರಲ್ಲಿಯೂ ಕೂಡ ಶರಣಾರ್ಥಿಯನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಮುಖ್ಯ ಅತಿಥಿಗಳಲ್ಲಿ, ನಮ್ಮೂರಿನ ಎಲ್ಲ ಸಮಾಜದ ಹಿರಿಯರವರಲ್ಲಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ನನ್ನ ಪತ್ರಕರ್ತ ವೃಂದದಲ್ಲಿ ಬಹಳ ಶಿಸ್ತು ಮತ್ತು ಅದ್ಭುತವಾಗಿ ಸಂಘಟನೆ ಮಾಡಿರುವಂತಹ ಜಮಾಯತ್ ಇಸ್ಲಾಮಿಯ ಎಲ್ಲ ನನ್ನ ಸಂಘಟನೆಗಾರರಲ್ಲಿ, ಅವರಿವರೆನ್ನದೇ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ನೀವೆಲ್ಲರೂ ನನ್ನ ತಂದೆ ತಾಯಿಗಳೆಂದೇ ಭಾವಿಸಿ ನಿಮಗೆಲ್ಲರಿಗೂ ಶರಣು ನಮಸ್ಕಾರಗಳು. ಮೊಹಮ್ಮದ್ ಗಜನಿ ನಮಗೆಲ್ಲ ಗೊತ್ತೈತಿ. ಮೊಹಮ್ಮದ್ ಗಜನಿ ನನ್ನ ಮುಂದೆ ಯಾರು ಅಂತಿದ್ದ ರಾಜ. ಆತ ಒಂದು ದಿನ ಹುಸೇನ್ ಸಾಬ್ ಅನ್ನುವ ದಾರ್ಶನಿಕರು ಇರ್ತಾರೆ, ಅವರು ಕಾಡು ಒಳಗ ಗುಡಿಸ್ಲ ಹಾಕೊಂಡು ಕುರಾನ್ ಅಭ್ಯಾಸ ಮಾಡ್ತಿರ್ತಾರೆ. ಆ ಗುಡಿಸಲು ಒಳಗೆ ಹೋಗಿ ಮೊಹಮ್ಮದ್ ಗಜನಿ ಹುಸೇನ್ ಸಾಬರಿಗೆ ಹೇಳ್ತಾನೆ, ನಿನ್ನ ಮುಂದೆ ನಾ ರಾಜ ಬಂದೀನಿ, ನಿನಗೆ ಎದ್ದು ನಿಲ್ಲಕ್ ಆಗುದಿಲ್ಲೇನು? ನಾ ದೊಡ್ಡ ರಾಜ ಈ ಈ ಭಾಗದ, ನಾ ನಿನ್ನ ಮುಂದೆ ಬಂದಿನಂದ್ರೆ ನಿನಗೆ ಎದ್ದು ನಿಲ್ಲಕ್ ಆಗುದಿಲ್ಲ ಏನಂತ ಹುಸೇನ್ ಸಾಬರಿಗೆ ಮೊಹಮ್ಮದ್ ಗಜನಿ ಕೇಳ್ದ. ಹುಸೇನ್ ಸಾಬರು ಹೇಳ್ತಾರ, ನೀ ಏನು ಮಾಡಿ ಅಂತ ನಿನ್ನ ಮುಂದೆ ನಾ ಎದ್ದು ನಿಂದಿರ್ಬೇಕು? ಮೊಹಮ್ಮದ್ ಗಜನಿಯಿಂದ ಯಾರು ನಾ ಅಂದಾರ ಅವ್ರ ರುಂಡ ತೆಗೆದೀನಿ, ಯಾರು ನನ್ನ ಮುಂದೆ ಭಾರಿ ಅಂತ ಬಂದಾರ ಅವ್ರನ್ನ ಕಡ್ದು ಹೋಗಿದೀನಿ, ಮತ್ ಇದಕ್ಕಿಂತ ನಾ ಏನು ಮಾಡ್ಲಿ ಅಂತ ಕೇಳ್ದ ಮೊಹಮ್ಮದ್ ಗಜನಿ. ಅವಾಗ ಹುಸೇನ್ ಸಾಬರು ಒಂದು ಕಿಮ್ಮತ್ತಿನ ಮಾತು ಹೇಳಿದ್ರು, ರಕ್ತ ಹರಿಸಿ ನೀ ರಾಜ ಆದ್ರೆ ನೀ ರಾಜ ಆಗುದಿಲ್ಲ, ಪ್ರೀತಿ ಹರಿಸಿ ನೀ ರಾಜ ಆಗುದಿತ್ತಂದ್ರೆ ನಿನಗೆ ನಾ ಎದ್ದು ನಿಂತ್ಕೋತೀನಿ ಅಂತ ಹುಸೇನ್ ಸಾಬರ ಮಾತನ್ನು ಹೇಳ್ತಾರೆ.
ಅವಾಗ ಮೊಹಮ್ಮದ್ ಗಜನಿ ಅಂತಾರ, ಇವಂಗ ಸೊಕ್ಕ ಬಾಳ ಐತಿ, ಇವನು ಕರ್ಕೊಂಡು ಹೋಗಿ ನಮ್ಮ ಜೈಲ್ ಒಳಗ ಹಾಕ್ರಿ ಅಂತ ಸೈನಿಕರಿಗೆ ಹೇಳ್ತಾರ. ಅವಾಗ ಹುಸೇನ್ ಸಾಬ್ರ ಅಂದ್ರು, ಆಯ್ತು, ನಿಮ್ಗ್ ನಿಮ್ಗೆ ಎದ್ದು ನಿಂತ್ರ ನೀವು ನನ್ನ ಬಿಡ್ತೀರಲ್ಲ, ಆಯ್ತು, ನಿಮ್ಗೆ ನಾನು ಗೌರವ ಕೊಡ್ತೀನಿ, ರಾಜರಂತ ಗೌರವ ಕೊಡ್ತೀನಿ. ತಾನು ಎದ್ದು ನಿಂತ್ಕೋತಾರ ಅವ್ರ ಮುಂದೆ. ಎದ್ದು ನಿಂತ್ಕೊಂಡಾಗ ಗಜನಿ ಮಹಮ್ಮದ್ರು ಹೇಳ್ತಾರ, ಇಷ್ಟೆಲ್ಲ ರಾಜ ಇದ್ದವನ್ ನಾನು, ನಂದು ಬಂಗಾರದ ಅರಮನಿ, ನನಗ ಕೈಯಾಗೊಬ್ಬ ಸೈನಿಕ, ಕಾಲಾಗೊಬ್ಬ ಸೈನಿಕ, ನೀ ಇರುವುದು ಸಣ್ಣ ಗುಡಿಸಲು ಒಳಗ, ಇಷ್ಟು ನಿನಗ ಅಹಂಕಾರ ಎಲ್ಲಿದ್ದು ಬಂತು? ನನ್ನ ಅರ್ಧ ರಾಜ್ಯ ಕೊಡ್ತೀನಿ ನಿನಗ, ನನ್ನ ಜೊತೆ ಬಾ ಅಂತಂದ್ರು ಮಹಮ್ಮದ್ ಗಜನಿ ಹುಸೇನ್ ಸಾಬರಿಗೆ. ಹುಸೇನ್ ಸಾಬರ್ ಹೇಳ್ತಾರೆ, ನಿಮ್ಮ ಅರ್ಧ ರಾಜ್ಯ ನನಗ್ ಕೊಡೋಕ್ಕಿಂತ ಮುಂಚೆ ನಾ ಒಂದು ಅರ್ಧ ರೊಟ್ಟಿ ಕೊಡ್ತೀನಿ, ಅದನ್ನ ತಿಂದು ತೋರಿಸ್ರಿ ಅಂದ್ರು ಅವ್ರು ಹುಸೇನ್ ಸಾಬ್ರು. ಮೊಹಮ್ಮದ್ ಗಜನಿ ಅಂತಾರ, ಇಡೀ ಎಲ್ಲ ರಾಜರ ರುಂಡ ಕಡ್ದಾವ್ ನಾನು, ರಕ್ತ ಹರಿಸ್ದಾವ್ ನಾನು, ಒಂದು ರೊಟ್ಟಿ ತಿನ್ನಕ್ ಆಗುದಿಲ್ಲ ಏನ್ ನಾನು, ಕೊಡು ಅದ್ಯಾವ ರೊಟ್ಟಿ ಅಂದ್ರು. ಕಟ್ ರೊಟ್ಟಿ ಮಾಲೂಮಿ ಅಪ್ಪ, ಕಟ್ ರೊಟ್ಟಿ ಇರ್ತೈತಲ್ಲ, ಅದು ಗಂಟಲ್ದಾಗ ಇಳಿದೇ ಇಲ್ಲ ದೊಡ್ಡ ಮಂದಿ, ಅದು ಯಾರಿಗೆ ಅಭ್ಯಾಸ ಇರ್ತೈತಲ್ಲ ಅವ್ರಿಗೆ ಅಷ್ಟೇ ತಿನ್ನಾಕ ಬರ್ತೈತಿ. ನೀವ್ ಯಾರ ಬ್ರೆಡ್ ಜಾಮು ಪಿಜ್ಜಾ ತಿಂದವ್ರಿಗೆ ಕಟ್ ರೊಟ್ಟಿ ಕೊಟ್ರಿ ಅಂದ್ರೆ ಅದು ಗಂಟಲ್ದಾಗ ಸಿಗಿನೇ ಬೀಳ್ತೈತಿ, ಅದು ಒಳಗೆ ಇಳಿದಿಲ್ಲ. ಹಂಗ ಮೊಹಮ್ಮದ್ ಗಜನಿ ಅವರಿಗೆ ರೊಟ್ಟಿ ಕೊಟ್ಟಾಗ ಹುಸೇನ್ ಸಾಬ್ರು ಅದು ಗಂಟಲ್ದಾಗೆ ಇಳಿಲಿಲ್ಲ, ನುಂಗುದೇ ಆಗ್ಲಿಲ್ಲ, ವಾಪಸ್ಸು ಉಗುಳಿದ್ರು ಗಜನಿ ಮೊಹಮ್ಮದರು. ಹುಸೇನ್ ಸಾಬ್ರು ಅಂತಾರ, ಒಂದು ಸಣ್ಣ ರೊಟ್ಟಿ ನಿನಗ ನುಂಗುದಾಗ್ಲಿಲ್ಲ, ನಿನ್ನ ಅರ್ಧ ರಾಜ್ಯ ನಾ ಹೆಂಗ್ ನುಂಗ್ಲಿ ಅಂದ್ರ ಅವ್ರು ಹುಸೇನ್ ಸಾಬ್ರು, ನಿನ್ನ ರಾಜ್ಯ ನನಗ ಬೇಡ ಅಂದ್ರು. ಯಾಕೆ ಈ ಮಾತನ್ನ ನಾನು ಹೇಳಕತ್ತೀನಿ ಅಂದ್ರೆ, ಜಗತ್ತು ಒಳಗ ಯಾರು ಪ್ರೀತಿ ಹರಿಸಿದಾರ ಅವ್ರು ಮಾತ್ರ ಈ ಜಗತ್ತು ಒಳಗ ದೊಡ್ಡವರಾಗ್ಯಾರ. The one who spread love has become the biggest man in this world, not the one who has constructed architect, not the one who has the great car, bikes, home, etcetera. ಈ ಜಗತ್ತು ಒಳಗ ನಿಜವಾದ ದೊಡ್ಡ ವ್ಯಕ್ತಿ ಯಾರು ಅಂದ್ರ, ಯಾರು ಇನ್ನೊಬ್ಬರಿಗೆ ಪ್ರೀತಿ ಕೊಟ್ಟಾರಲ್ಲ ಅವರು ನಿಜವಾದ ದೊಡ್ಡವರು. ಈ ವೇದಿಕೆ ಪ್ರೀತಿ ಹಂಚುವ ವೇದಿಕೆ, ಅದಕ್ಕೆ ಇವತ್ತಿದಿಷ್ಟು ದೊಡ್ಡದಾಗಿದೆ ಅಷ್ಟೇ. ಪ್ರೀತಿ ಹಂಚುವ ವೇದಿಕೆ ಇದ್ದಾಗ ಮನುಷ್ಯ ದೊಡ್ಡವನಾಗಲಿಕ್ಕೆ ಸಾಧ್ಯ ಇದೆ. ಒಮ್ಮೇನಾಯ್ತು, ಈ ಒಂಬತ್ತು ನಂಬರ್ now number ಜಗಳ ಆಡ್ತದ ಎಂಟರ ಜೊತೆ. ನಾ ದೊಡ್ಡವ ಬಾಳ, ನನ್ನ ಮಗ್ಳು ನೀ ಬರಬೇಡ ಅಂತದು ಎಂಟು ನಂಬರಿಗೆ. ಎಂಟು ನಂಬರ್ ಒಂಬತ್ತು ನಂಬರ್ ಬರುವುದಕ್ಕನೆ ಒಂಬತ್ತು ನಂಬರ್ ಎಂಟು ನಂಬರ್ ಕಪಾಳಿ ಹೊಡಿಯೋದು. ಯಾಕ ನಾ ದೊಡ್ಡವದೀನಿ, ನಾ ಒಂಬತ್ತು ನೀ ಎಂಟು, ಸರಿ ನಡಿ ಆ ಕಡೆ. ಎಂಟು ಹಿಂಗೆ ಯೋಚನೆ ಮಾಡ್ತು, ಎಂಟು ಏಳಕ್ಕೆ ಹೇಳ್ತು, ನೀ ನನ್ನ ಮಗ್ಳು ಬರಬೇಡ, ನಾ ನೀ ಸಮ ಅಲ್ಲ, ನಾ ಬಹಳ ದೊಡ್ಡವ. ಏಳು ಆರಕ್ಕೆ ಹೇಳ್ತು, ನೀ ನನ್ನ ಮಗ್ಳು ಬರಬೇಡ, ಏಳು ನಾ ಬಹಳ ದೊಡ್ಡವ ಅಂತು. ಆರು ಐದಕ್ಕೆ ಹೇಳ್ತು, ಐದು ನಾಲ್ಕಕ್ಕೆ ಹೇಳ್ತು, ನಾಲ್ಕು ಮೂರಕ್ಕೆ ಹೇಳ್ತು, ಮೂರು ಎರಡಕ್ಕೆ ಹೇಳ್ತು, ಎರಡು ಒಂದಕ್ಕೆ ಹೇಳ್ತು. ಏನಂತ, ನನ್ನ ಮಗ್ಳು ನೀ ಬರಬೇಡ, ನಾ ದೊಡ್ಡವ, ಒಂದು ನೀ ಸಣ್ಣವ ಅಂತ. ಒಂದು ಹಳ್ಳಿ ಹೇಳ್ಬೇಕು ಯಾರಿಗಿ? ಜೀರೋ. ಒಂದು ಯಾರಿಗೆ ಹೇಳ್ಬೇಕು? ಜೀರೋ. ಒಂದು ಜೀರೋಕ ಬೈಗ್ಲಿಲ್ಲದು, ಒಂದು ಜೀರೋ ಜೊತೆ ಜಗಳ ಆಡ್ಲಿಲ್ಲ, ಒಂದು ಜೀರೋಗ ಕಪಾಳಿ ಹೊಡಿಲಿಲ್ಲ, ಎರಡು ಮಾತಾಡ್ಕೊಂಡು ಹೋಗು. ಅವರೆಲ್ಲ ಜಗಳ ಆಡ್ಯಾರ, ಸಣ್ಣವ್ರಾಗ್ಯಾರ, ನೀ ನನ್ನ ಈ ಕಡೆ ಇರಬೇಡ, ಈ ಕಡೆ ಇರು, ಹತ್ತಾಗುನು ಎಲ್ಲರಿಗಿಂತ ದೊಡ್ಡವರಾಗುನು ಅಂತದು ಹತ್ತು ನಂಬರ್.
ಅವ್ರಂಗ ನಾವು ಜಗಳಾಡೋದು ಬೇಡ, ನೀ ನನ್ನ ಮಗ್ಳು ಬಂದ್ಬಿಡು, ನಾವು ದೊಡ್ಡವರಾಗಿಬಿಡು ಅಂತಂತದ್ದು. ಯಾಕೆ ಈ ಮಾತನ್ನ ನಾನು ಹೇಳಕತ್ತೀನಿ ಅಂದ್ರ, ಕೂಡಿ ಬಾಳಿದ್ರ ಹತ್ತು ನಂಬರ್ ಹಂಗ ನಾವು ದೊಡ್ಡವರಾಗಕ ಸಾಧ್ಯ ಐತಿ. We should live with peaceful. ಎಷ್ಟು ಚಂದ ಕೂಡಿ ಬದುಕ್ತೀವಲ್ಲ ಅಷ್ಟು ದೊಡ್ಡವರಾಗಲಿಕ್ಕೆ ಸಾಧ್ಯ ಐತಿ. ಹೇಳದ್ ಹೇಳಿಲ್ಲ ತುಳಸಿದಾಸರು ಎಷ್ಟು ಅದ್ಭುತವಾಗಿ ಹೇಳ್ತಾರೆ, ಇಸ್ ಜಗತ್ ಮೇ ಕೋನ್ ಶ್ರೇಷ್ಠ ಬಡಾ ಧರ್ಮ ಹೈ, इस जगत में कौन श्रेष्ठ बड़ा धर्म है, ना किसी धर्म बड़ा नहीं है इस देश में. किसका धर्म पेट भरता है, किसका धर्म प्यास निभाता है, किसका धर्म दूसरों का आंसू वरसता है, वही बड़ा धर्म है ಅಂತ ತುಳಸಿದಾಸರು ಒಂದು ಕಿಮ್ಮತ್ತಿನ ಮಾತು ಹೇಳ್ತಾರೆ. ಯಾರು ಹಸಿದವನ ಹೊಟ್ಟೆ ತುಂಬಿಸ್ಯಾನ, ಯಾರು ಅಳ್ಕೊಂತ ಕುಂತವನ ಕಣ್ಣೀರ್ ವರ್ಷಾನ, ಯಾರು ನನಗೆ ಯಾರೂ ಇಲ್ಲ ಅಂತ ಕೂತ್ಕೊಂಡವಂದು ನಾನ್ ನಿನ್ನ ಜೊತೆ ಅದೀನಿ ಅಂತ ಪ್ರೀತಿ ಮಾತು ಯಾರು ಆಡಿದಾನಲ್ಲ ಅವಂದೇ ನಿಜವಾದ ದೊಡ್ಡ ಧರ್ಮ ಅಂತ ಹೇಳ್ತಾರೆ. ಬಸವಣ್ಣನವರು ಅದ್ಭುತವಾಗಿ ವಚನವನ್ನ ಹೇಳ್ತಾರೆ. ದಯವಿಲ್ಲದ ಧರ್ಮ ಅದ್ಯಾವುದಯ್ಯ, ದಯ ಬೇಕು ಸಕಲಂ ಪ್ರಾಣಿಗಳಿಗೆ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಮ ದೇವ ಎಂತೊಲಿವನಯ್ಯ ಅಂತ ಎಷ್ಟು ಅದ್ಭುತವಾಗಿ ಹೇಳಲ್ಲೇನ್ ಬಸವಣ್ಣನವರು. ಯಾವುದು ನಿಜವಾದ ಧರ್ಮ ಅಂದ್ರೆ ನಾವೆಲ್ಲ ಬಡದಾಡುವುದು ನಿಜವಾದ ಧರ್ಮ ಅಲ್ಲ. ಯಾವುದು ನಿಜವಾದ ಧರ್ಮ ಅಂದ್ರೆ ಇನ್ನೊಬ್ಬರ ಹಸಿದ ಹೊಟ್ಟೆ ತುಂಬಿಸಿದ ಕೈ ಶ್ರೇಷ್ಠ ಕೈ, ಇನ್ನೊಬ್ಬರ ಕಣ್ಣೀರು ಒರೆಸಿದ ಕೈ ಶ್ರೇಷ್ಠ ಕೈ, ದೊಡ್ಡವರ ಮುಂದೆ ಬಾಗಿದ ಕಾಲು ಶ್ರೇಷ್ಠ ಕಾಲು, ಎಲ್ಲರೂ ಕೂಡಿ ಬಾಳಿದ ಊರು ಶ್ರೇಷ್ಠ ಊರು, ಅದು ನಮ್ ತಾಳಿಕೋಟಿ ಊರು. ಇದಕ್ಕಿಂತ ಏನು ಬೇಕು, ಹೌದಿಲ್ಲ? ಎಲ್ಲರೂ ಕೂಡಿ ಬಾಳಿದ ಊರು ಖಾಸ್ಕತಪ್ಪನ ನಾಡು. ಎಷ್ಟು ಅದ್ಭುತವಾಗಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ಈ ಬದುಕು ಹೀಗೆ ಇರ್ಲಿ, ತಮಗೆಲ್ಲ ಖಾಸ್ಕತನ ಅಲ್ಲಾಹುವಿನ ಕೃಪೆ ಇರ್ಲಿ. ನಾನು ಮೊದಲು ಯಾಕೆ ಮಾತಾಡಕತ್ತೀನಿ ಅಂದ್ರ, ಅಸಂಗಿ ಒಳಗ ಒಂದು ಪ್ರವಚನ ಕಾರ್ಯಕ್ರಮ ಐತಿ ಶಿವರಾತ್ರಿ ನಿಮಿತ್ತ. ಬಹಳ ದೂರ ಅಲ್ಲಿ ತುರ್ತು ಹೋಗ್ಬೇಕಾಗಿರೋದ್ರಿಂದ ನಾನು ಕೇಳ್ಕೊಂಡೆ ಇಸ್ಲಾಮಿಕ್ ಸಂಘಟನೆಯವ್ರಿಗೆ, ದಯವಿಟ್ಟು ನನಗೆ ಕಳಿಸ್ಕೊಡ್ರಪ್ಪ ಆ ಕಡೆ ಅಂತಂದು. ಅವ್ರ ಅಜರ್ ನೀವು ಬಂದ್ ಎರಡು ನಿಮಿಷ ಮಾತಾಡ್ ಹೋದ್ರೆ ಮತ್ ನಮ್ಮ ಹುಡುಗರಿಗೆಲ್ಲ ಬಹಳ ಉಪಯೋಗ ಆಗ್ತದ, ಖುಷಿ ಆಗ್ತದ ಅಂತ ಹೇಳಿದ್ರು. ಬಹಳ ಖುಷಿ ಆಯ್ತು. ಎಷ್ಟು ಖುಷಿ ಆಗಕತ್ತೈತಿ ಅಂದ್ರೆ, ಅಲ್ಲೆಲ್ಲ ನಾನು ಬರ್ಬೇಕಾದ್ರೂ ನೋಡ್ದೆ, ಸಣ್ಣ ಸಣ್ಣ ಹುಡುಗರೆಲ್ಲ ಸೆಲ್ಯೂಟ್ ಹೊಡ್ಯಾಕತ್ತಿದ್ವು, ಸೆಲ್ಯೂಟ್ ಹೊಡೆದು ನಮಸ್ಕಾರ ಮಾಡಕತ್ತಿದ್ದು. ನಾನು ಕೇಳ್ದೆ ಒಬ್ರಿಗೆ, ಅಲ್ಲೋ ನಿಮ್ಗೆ ಯಾರ ಸೆಲ್ಯೂಟ್ ಹೊಡ್ಯಾಕ ಹೇಳ್ಕೊಟ್ಟಾರೋ, ನಿಮ್ಗೆ ಯಾರು ನಮಸ್ಕಾರ ಮಾಡಕ್ ಹೇಳ್ಕೊಟ್ಟಾರೋ ಅಥವಾ ನೀವೇ ಮಾಡಾಕತ್ತೀರೋ ಅಂದ್ರು. ಅವ್ರಂದ್ರು, ಯಾವೇ ಧರ್ಮದ ಗುರುಗಳು ಬಂದ್ರು ನಮಸ್ಕಾರ ಮಾಡ್ಬೇಕಂತ ನನ್ನ ಮನಸ್ಸಿನಿಂದ ಹುಟ್ಟತೈತ್ರಿ ಗುರುಗಳ, ಅದಕ್ಕೆ ನಾ ನಮಸ್ಕಾರ ಮಾಡ್ತೀನಿ ಅಂತ ಹೇಳಿದ್ರು. ಇಲ್ಲೇ ನಮ್ಗೆ ಯಾರೇನ್ ಹೇಳ್ಕೊಟ್ಟಿಲ್ಲ, ಯಾರೇ ಬಂದ್ರು ಕೂಡ ಅವ್ರಿಗೆ ಕೈ ಮುಗಿಬೇಕು, ನಮಸ್ಕಾರ ಮಾಡ್ಬೇಕು. ಯಾಕಂದ್ರೆ ನೀವು ತಿಳಿದವರು ಬರಾಕತ್ತೀರಂದ್ರೆ ನಿಮ್ಮಿಂದ ನಾವು ತಿಳ್ಕೊಬೇಕಂತ ಕೈ ಮುಗಿಯಾಕತ್ತೀವಂದ್ರಲ್ಲ. ಬಸವಣ್ಣ ಇದೇ ಹೇಳಿದ, ಬಾಗಿದ ತಲೆ ಮುಗಿದ ಕೈಯಾಗಿರಿಸು, ಶರಣರ ಬರವೆಂಗೆ ಪ್ರಾಣ ಜೀವಾಳವಯ್ಯ ಅಂತ ಬಸವಣ್ಣನವ್ರು ಹೇಳಿದ ಹಾಗೇನೆ ಎಲ್ಲ ತಾವು ನಡ್ಕೊಳಕತ್ತಿರಲ್ಲ. ಅಚಕಂಠವಾಗಿ ಅದ್ಭುತವಾಗಿ ನಮ್ಮ ಮೊಹಮ್ಮದ್ ಅವ್ರು ಬಂದಿದ್ದಾರೆ. ಅವರ ಮಾತುಗಳನ್ನು ತಾವೆಲ್ಲ ಕೇಳ್ರಿ. ನಿನ್ನೆ ಹೇಳಕತ್ತಿದ್ರು, ಬಹಳ ಅದ್ಭುತವಾಗಿ ಅವರು ಪ್ರವಚನವನ್ನ ಮಾಡ್ತಾರ. ಅವ್ರ ಮಾತನ್ನ ತಾವೆಲ್ಲ ಕೇಳ್ಕೊರಿ. ಬಹಳ ಶಿಸ್ತು, ನನಗೆ ಈ ಡಿಸಿಪ್ಲಿನ್ ಬಹಳ ಇಷ್ಟ ಆಯ್ತು. ಬಹಳ ಕಡಿಮೆ ನಾವು ಈ ಡಿಸಿಪ್ಲಿನ್ ನೋಡೋದು. ಬಹಳ ಶಿಸ್ತಿನ ವ್ಯವಸ್ಥೆಯನ್ನ ತಾವು ಮಾಡಿರಿ. ಈ ಶಿಸ್ತು ಹೀಗೆ ಮುಂದುವರಿಲಿ. ಎರಡು ಕಣ್ ಕೊಟ್ಟಾನ ಚಲೋ ನೋಡ್ರಿ, ಬಾಯಿ ಕೊಟ್ಟಾನ ಚಲೋ ಮಾತ್ನಾಡ್ರಿ, ಕಿವಿ ಕೊಟ್ಟಾನ ಅಂತಂದ ಮ್ಯಾಗ ಎಷ್ಟು ಸಾಧ್ಯ ಐತೆ ಅಷ್ಟು ಚಲೋ ಕೇಳಿಸ್ಕೊಳ್ಳೋನು. ಒಂದು ದಿನ ಪಕ್ಕಾ ಸಾಯ್ತೀವಿ, ಯಾರೂ ಪರ್ಮನೆಂಟ್ ಆಗಿ ಇರುವುದಿಲ್ಲಲ್ಲ. ಒಬ್ಬ ಸ್ಮಶಾನಕ್ಕೆ ಕಿವಿ ಕೊಟ್ಟಿದ್ನಂತ. ನಾವೆಲ್ಲ ಹೋಗಿ ಟಿವಿ ಕಿವಿ ಕೊಡ್ತೀವಿ, ನಾವೆಲ್ಲ ಹೋಗಿ ಸಿನಿಮಾ ಕಿವಿ ಕೊಡ್ತೀವಿ. ಒಬ್ಬ ಭೂಪ್ ಹೋಗಿ ಸ್ಮಶಾನಕ್ಕೆ ಕಿವಿ ಕೊಟ್ಟಿದ್ದ. ಏನು ನೀವು ಅಂತಿರಲ್ಲ ಅದು ಖಬ್ರಸ್ತಾನ್, ಅಲ್ಲಿ ಹೋಗಿ ಕಿವಿ ಕೊಟ್ಟಿದ್ದವ. ಅವ್ರ ಫ್ರೆಂಡ್ ಹೋಗಿ ಕೇಳಿದ್ ನನಗೆ, ಹುಚ್ಚದಿ ಎನ್ನಿ ಹೋಗಿ ಸ್ಮಶಾನಕ್ಕೆ ಕಿವಿ ಕೊಟ್ಟಿಯಲ್ಲೋ, ನಿನ್ ಹುಚ್ಚ ಗಿಚ್ಚ ಹಿಡ್ದೈತಿ ಏನು, ಯಾವರ ನೋಡಿದ್ರ ನಗತಾನ ಅಂತಂದ ಅವ ಫ್ರೆಂಡ್. ಅವ ಅಂದ, ಇಲ್ಲೋ ನಮ್ಮ ಊರಾಗ ಬರೇ ಭಾಳ ಇದ್ದಾಗ ಬಾರಿ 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 ಮಾತಾಡಿದ್ದು, ಯಾವ ಸೌಂಡ ಮಾಡವಲ್ಲಾಗ ಅದಕ್ಕೆ ಸೌಂಡ್ ಬರಾಕತ್ತೈತೇನಂತ ಕಿವಿ ಕೊಟ್ಟು ಕೇಳಾಕತ್ತೀನಿ ಅಂದಿವ. ಮತ್ ದೊಡ್ಡ ಭೂಪಲ್ಲೇನೋ ಭಾಳ ಭಾಳ ನಾ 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 ಅಂತ ಭಾಳ ಮೆರೆದಾಡಿದ್ವು ಅವು. ಕಿವಿ ಕೊಟ್ಟು ಕೇಳಕತ್ತೀನಿ, ಸೌಂಡ ಬರವಲ್ದಾಗೈತಿ. ಸೌಂಡ್ ಗಪ್ ಆಗುದು ಪರ್ಮನೆಂಟ್, ಅದು ದೇವ್ರು ಬರ್ದಿಟ್ಟು ಬಿಟ್ಟಾನ. ಸಾವು ಕಟ್ಟಿಟ್ಟು ಬುತ್ತಿ ನಾವು, ಅವು ಸಾಯುದೇ. ಇದ್ದಷ್ಟು ದಿನ ಸೌಂಡ್ ಮಾಡೋದಲ್ಲ, ಇನ್ನೊಬ್ಬರಿಗೆ ಪ್ರೀತಿಯ ಮಾತುಗಳು ಆಡ್ಕೊಂತ ನಾವು ಬದುಕೋಣ ಅಂತ ತಿಳಿಸಿ ಮುಂದಿನ ಕಾರ್ಯಕ್ರಮಕ್ಕೆ ಅಣಿ ಮಾಡಿಕೊಡ್ರಿ.